ನಮ್ಮೂರಿಗೆ ಇನ್ನಾದ್ರೂ ಬಸ್ ಬರಲ್ಲ. ಇಲ್ಲಿ ಯಾರಿಗೆ ಜ್ಞಾನ ಇರುತ್ತಲ್ಲ ಅವನು ಜಗತ್ತಿನ ಆಳಬಲ್ಲ. ಸೊ ಲಿಟ್ರಲಿ ಹೇಳೋದಾದ್ರೆ ನಮ್ ಕಡೆ 50 ರುಪೀಸ್ ಇರ್ತಿದ್ದಿಲ್ಲ. ಎಲ್ಲೇ ಹೋಗ್ರಿ ಇಷ್ಟು ಕ್ಯಾರಿ ಮಾಡ್ತಾ ಇದ್ರು, ಎಲ್ಲೇ ಹೋಗ್ರಿ ಇಷ್ಟು ಕ್ಯಾರಿ ಮಾಡ್ತಾ 10 ನಿಮಿಷ ಸಿಕ್ಕರೆ ಸಾಕು ಅದನ್ನ ಓದ್ತಾ ಇದ್ರು. ಯಾಕಂದ್ರೆ ಜಾಬ್ ಮಾಡೋರು ನಮಗೆಲ್ಲ ಟೈಮ್ ಸಿಗ್ತಿದ್ದಿಲ್ಲ. ನೀವು ಪ್ರತಿದಿನ, ಪ್ರತಿ ವಾರ, ಪ್ರತಿ ತಿಂಗಳು ಟೆಸ್ಟ್ಗಳನ್ನ ಬರ್ಕೋತ ಹೋದ್ರೆ ಆ ಟೆಸ್ಟ್ ಅಲ್ಲಿ ನೀವು ಎಕ್ಸ್ಪರ್ಟ್ ಆಗಿ. ಆ ದೇವರು, ಈ ನಿಸರ್ಗ ದೇವತೆ ಪ್ರತಿ ಒಂದು ಜೀವಿನ ಸಹಿತ, ಪ್ರತಿ ಒಂದು ಜೀವಿಯಲ್ಲಿಯೂ ಸಹಿತ ಶಕ್ತಿಯನ್ನು ತುಂಬಿಯೇ ಇಲ್ಲಿ ಕಳಿಸಿದ್ದಾರೆ.
ನಮ್ಮ ಕೊನೆಯ ರಿಸೋರ್ಸ್ ಪರ್ಸನ್ ಶಾಂತ ಮೂರ್ತಿಗಳು ಅಲ್ವಾ ಸರ್? ನಾ ನೋಡಿದ್ರೆ ಅದ್ರಲ್ಲಿ ಬೇರೆ ನಿಮ್ಮ ಡಿಸ್ಟ್ರಿಕ್ಟ್ ಅವರು ಅಂತ ಹೇಳಿದ ತಕ್ಷಣ ನಿಮ್ಗೆಲ್ಲರಿಗೂ ಹುರುಪು ಜಾಸ್ತಿ ಬಂದಿದೆ. Mahesh Gasti ಸರ್, ರಾಯಬಾಗ್ನವರು. ಅವರು KCDಲಿ ತಮ್ಮ ಎಜುಕೇಶನ್ ಅನ್ನ ಕಂಪ್ಲೀಟ್ ಮಾಡಿದ್ರು. ಜೊತೆಗೆ Mahesh sir NCC cadet, National Cadet Corps ನ C certificate holder. ಜೊತೆಗೆ 3 ಬಾರಿ ರಾಷ್ಟ್ರೀಯ ಮಟ್ಟದಲ್ಲಿ NCC camp ಅನ್ನ ಅಟೆಂಡ್ ಮಾಡಿರೋರು. And in the year 2009 ಅವರು KCD ಕಾಲೇಜಲ್ಲಿ ತಮ್ಮ ಪದವಿಯನ್ನ ಪೂರೈಸಬೇಕಾದ್ರೆ best cadet of the year ಅನ್ನೋ ಅವಾರ್ಡ್ ಅನ್ನ NCC ಅವರು ಪಡ್ಕೊಂಡಿದ್ದಾರೆ. PUC ಮತ್ತು BSc ನ KCD Dharwad ದಲ್ಲಿ ಮುಗಿಸಿ MSc B.Ed ಪದವಿಯನ್ನ ಪೂರೈಸಿದ್ರು ಮೈಸೂರು ಯೂನಿವರ್ಸಿಟಿಯಿಂದ. ಅವರ ಫಸ್ಟ್ ಅಪಾಯಿಂಟ್ಮೆಂಟ್ 2010ರಲ್ಲಿ ನವೋದಯ ಮಾಡೆಲ್ ಹೈಸ್ಕೂಲ್ ಟೀಚರ್ ಆಗಿ ಅವರು ತಮ್ಮ ಸೇವೆಯನ್ನ ಸಲ್ಲಿಸಿದ್ದಾರೆ. ಅಂಡ್ 2020 ಬ್ಯಾಚ್ ನ karnataka KPSC ಯಾವ ಎಕ್ಸಾಮ್ ಅನ್ನ ಅವರು ಕ್ಲಿಯರ್ ಮಾಡಿ ಇವತ್ತು ನಿಮ್ಮೆಲ್ಲರಿಗೂ ಮಾದರಿಯಾಗಿ, ಯಾಕಂದ್ರೆ ಅವರು 2010 ಅಲ್ಲೇ ಅಪಾಯಿಂಟ್ ಆಗಿರೋದು. Soon after completion of his degree he got the job. So ಅವರಿಗೆ ಎಷ್ಟು ವರ್ಷ ಒಂದು ಸೇವೆಯ ಅನುಭವ ಇದೆ, ಆ ಅನುಭವಗಳ ಜೊತೆ ಜೊತೆಗೇನೆ ಇವತ್ತು ನಮ್ಮ ರಾಜ್ಯದ KAS ಅಧಿಕಾರಿಗಳ ಸಾಲಿನಲ್ಲಿ ಅವರು ತಹಸೀಲ್ದಾರ್ ಆಗಿ ಕಾರ್ಯನಿರ್ವಹಿಸ್ಲಿಕ್ಕೆ ಅಣಿ ಆಗ್ತಾ ಇದ್ದಾರೆ. ಇವತ್ತು ಅವರ ಅನುಭವ ನಮ್ಮೆಲ್ಲರಿಗೂ ಪಾಠ ಆಗುತ್ತೆ. ಅವರು ನಿಮ್ಮನ್ನ ಉದ್ದೇಶಿಸಿ ಮಾತನಾಡ್ಬೇಕು ಅಂತ ವಿನಮ್ರವಾಗಿ ಕೇಳ್ಬೋದು.
ವೆರಿ ಪುವರ್ ಬ್ಯಾಕ್ಗ್ರೌಂಡ್. ನಾನು ಆಕ್ಚುಲಿ ಹೇಳ್ಕೋಬಾರ್ದು ಅನ್ಕೊಂಡೆ, ಬಟ್ ಹೇಳಿದ್ರೆ ನಿಮಗೆ ಎಲ್ಲಾದ್ರೂ ನನ್ನಂತವ್ರು ಒಂದು 3-4 ಜನ ಇರ್ತೀರ, ಸೊ ಅವರು ಪ್ರಯತ್ನ ಮಾಡ್ಬೋದು ಅನ್ನೋದು ಒಂದೇ ಒಂದು ಕಾರಣ ಹೇಳ್ತಾ ಇದ್ದೀನಿ ಅಷ್ಟೇ. ನಮ್ಮೂರಿಗೆ ಇನ್ನಾದ್ರೂ ಬಸ್ ಬರಲ್ಲ, ಇನ್ನಾದ್ರೂ ಬಸ್ ಫೆಸಿಲಿಟಿನೇ ಇಲ್ಲ. ಸೊ ಅಂತ ಊರಿಂದ ಬಂದು ನಾವು ನಿಮ್ಮ ಮುಂದೆ ನಿಂತಿದ್ದೀವಿ ಅಷ್ಟೇ. ಈಗ ಒಂದು 2-3 ವರ್ಷ ಹಿಂದ್ಗಡೆ ನಿಮ್ಮ ಹಾಗೆ ಇಲ್ಲೇ ಕೂತಿದ್ದೆ, ನಿಮ್ಮ ಹಾಗೆ ಇಲ್ಲೇ ಕೂತ್ಕೊಳ್ತಾ ಇದ್ದೆ.
2000 ನಾನು ಏಳ್ತಿದ್ದಾಗ ನಮ್ಮ ತಂದೆ ತೀರ್ಕೊಂಡು ಬಿಟ್ಟ. ಸೊ 9th 10th almost ನಿಮಗೆ ಎವರೇಜ್ ಸ್ಟೂಡೆಂಟ್, ಏನೂ ಬರಲ್ಲ. ಸೊ ಅಷ್ಟೇ 35, 40, 50 ಮಾರ್ಕ್ಸ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ಏನಿಲ್ಲ. ಸೊ 10th ಆದ್ಮೇಲೆ 10th ಅಲ್ಲಿ ನನಗೆ ಅನಿಸ್ತು, ಸೊ ಈ ತರ ಓದಿಲ್ಲ ಅಂದ್ರೆ ನಮಗೆ ಭವಿಷ್ಯ ಇಲ್ಲ. ಯಾಕಂತಂದ್ರೆ ಇದು ನಾಲೆಜ್ ವರ್ಲ್ಡ್. ಇಲ್ಲಿ ಯಾರಿಗೆ ಜ್ಞಾನ ಇರುತ್ತಲ್ಲ ಅವನು ಜಗತ್ತನ್ನ ಆಳ್ತಾನೆ. ಯಾರಿಗೆ ಜ್ಞಾನ ಇರುತ್ತಲ್ಲ ಅವನು ಜಗತ್ತನ್ನ ಆಳ್ತಾನೆ. ಇದಕ್ಕಿಂತ ಹಿಂದಿನ ಯುಗದಲ್ಲಿ ಏನಿತ್ತು, ಯಾರಿಗೆ ಶಕ್ತಿ ತಾಕತ್ತಿಲ್ಲ ಅವನು ಜಗತ್ತನ್ನ ಆಳ್ತಿದ್ದ. ರಾಜರ ಕಾಲದಲ್ಲಿ ಏನಿತ್ತು, ಯಾರಿಗೆ ಶಕ್ತಿ ಮತ್ತು ತಾಕತ್ತು ಯಾರಿಗಿರುತ್ತಲ್ಲ ಅವನು ಜಗತ್ತನ್ನ ಆಳ್ತಿದ್ದ. ಬಟ್ ಈ ಕಾಲದ ಈ ಜಗದ ನಿಯಮ ಏನು, ಯಾರಿಗೆ ಜ್ಞಾನ ಇರುತ್ತಲ್ಲ ಅವರು ಜಗತ್ತನ್ನ ಆಳ್ತಾರೆ. ಸೊ ಅಂತಹ ಜ್ಞಾನಿಗಳು ನೀವು ಆಗ್ಬೇಕು, ಅಂತಹ ಜ್ಞಾನವನ್ನು ಪಡ್ಕೋಬೇಕು. 10th ಮುಗಿದ ತಕ್ಷಣನೇ ನಾವು ಡಿಗ್ರಿಗೆ PUCಗೆ ಇಲ್ಲೇ KCD ಕಾಲೇಜಿಗೆ ಅಡ್ಮಿಷನ್ ಸಿಕ್ತು. ಸೊ ಹಂಗೆ ಓದ್ತಾ ಹೊರಟಿದ್ವಿ. ಡಿಗ್ರಿಯಲ್ಲಿ ನಾನು ನಮ್ಮ ಬ್ರದರ್ ಈರಣ್ಣ ಪರಿಚಯ ಆದ್ವಿ. ಸೊ ಒಂದೇ ಹಾಸ್ಟೆಲ್, ಒಂದೇ ಕಾಲೇಜು. ಸೊ ಲಿಟ್ರಲಿ ಹೇಳೋದಾದ್ರೆ ನಮ್ಮ ಕಡೆ 50 ರುಪೀಸ್ ಇರ್ತಿದ್ದಿಲ್ಲ. ಸೊ 2.5 ಅಥವಾ 3 ರೂಪಾಯಿ ಕೊಟ್ಟು ಒಂದೆರಡು ಬಜೆ ತಗೊಳ್ಳೋದು, ಒಂದೆರಡು ಮೆಣಸಿನ್ಕಾಯಿ ತಿನ್ನೋದು. ಅದು ಖಾರ ಹತ್ತಿತ್ತಲ್ಲ, ಆ ಖಾರಿಗೆ ಸ್ವಲ್ಪ ಜಾಸ್ತಿ ನೀರು ಕುಡಿಯೋದು, ಜಾಸ್ತಿ ನೀರು ಕುಡಿದು ಹೊಟ್ಟೆ ತುಂಬಿಸ್ಕೊಂಡು ಮತ್ತೆ lab, zoology lab, botany lab, chemistry lab, physics lab attend ಹಾಕಿ ಹೋಗೋದು. ಈ ತರ ಪರಿಸ್ಥಿತಿ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಬಡತನ ಅನ್ನೋದೊಂದು ಶಾಪ ಅಲ್ಲ, ಅದೇನದು ಒಂದು ವರ. ನಮ್ಗೆಲ್ಲರಿಗೂ ಅದೊಂದು ವರ ಆಗಿ ನಾವು ಕನ್ವರ್ಟ್ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಆಟೋಮೆಟಿಕ್ ಏನಾಗತ್ತ, ಅದು ಶಾಪನ ಆಗತ್ತ. ಅಂಥದ್ದನ್ನ ನಾವು ವರವಾಗಿ ಕನ್ವರ್ಟ್ ಮಾಡ್ಕೋಬೇಕು. ಯಾಕಂದ್ರೆ ವರ್ಕ್ ಮಾಡ್ಲಿಲ್ಲ ಅಂತಂದ್ರೆ ಭವಿಷ್ಯನೇ ಇರಲ್ಲ ಬಡವರಿಗೆ. ಅಂತ ಭವಿಷ್ಯವನ್ನ ಸದೃಢವಾಗಿ ನಿರ್ಮಿಸಿಕೊಳ್ಳಲು ನಮಗೆ ಅವಕಾಶ ಸಿಕ್ಕಲ್ಲ. ಸೊ ನಾವು ಮಾಡ್ಕೋಬೇಕು. ಸೊ ಡಿಗ್ರಿ ಮುಗೀತು. ಡಿಗ್ರಿ ಮುಗಿದ ತಕ್ಷಣನೇ ನಾವು ಏನ್ ಮಾಡಿದ್ವಿ, ಈ B.Ed ಮಾಡಕ್ಕೆ ಮೈಸೂರಿಗೆ ಹೋದೆ. ಮೈಸೂರಲ್ಲಿ ರಾಮಕೃಷ್ಣ ಆಶ್ರಮ ವಿದ್ಯಾಶಾಲೆಯಲ್ಲಿ B.Ed ಮಾಡಿದ್ವಿ. ಅಲ್ಲಿ ಒಳ್ಳೆ ಒಂದು ರ್ಯಾಂಕ್ ಇಂದ ಮುಗಿಸ್ಕೊಂಡು ಹೊರಗಡೆ ಬಂದ ತಕ್ಷಣ ಅಪಾಯಿಂಟ್ ಆಯ್ತು. ಸೊ ಆಕ್ಚುಲಿ ನನ್ನ ಫಸ್ಟ್ ಅಪಾಯಿಂಟ್ಮೆಂಟು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ 2006ರಲ್ಲಿ ಅಪಾಯಿಂಟ್ಮೆಂಟ್ ನಂದು. ಸೊ ಪೊಲೀಸ್ ಕಾನ್ಸ್ಟೇಬಲ್ ಅಪಾಯಿಂಟ್ಮೆಂಟ್ ಆದೆ, ಬಟ್ ಅದಕ್ಕೆ ಜಾಯ್ನ್ ಆಗಿಲ್ಲ, ಜಸ್ಟ್ ಟ್ರೈನಿಂಗ್ ಅಲ್ಲೇ ಬಿಟ್ಬಿಟ್ಟೆ. ಸೊ ಮುಗಿಸಿ 2010ರಲ್ಲಿ ನಾನು ಅಪಾಯಿಂಟ್ಮೆಂಟ್ ಆದೆ Navodaya model residential school, Hidkal dam ಅಲ್ಲಿ ಇದೆ, ಹುಕ್ಕೇರಿ ತಾಲೂಕು. ಸೊ ಅಲ್ಲಿ ಹುಕ್ಕೇರಿ ತಾಲೂಕು ನೀವಾ? Okay, good, nice. So Hidkal dam ಅಂದ್ರೆ ನಿಮ್ಗೆ ಗೊತ್ತಿರತ್ತೆ, ನವೋದಯ ಗುಡ್ಡದ ಮೇಲೆಗಡೆ ಇದೆ ನೋಡಿ, ಅಲ್ಲೇನಾ? ಯಾವ ಊರು? ಇಂಗಳಿನಾ? ಇಂಗಳಿ ಇಂಗಳಿ. ಹಾ, ರೈಟ್. ಸೊ ಅಲ್ಲೇ ಅಪಾಯಿಂಟ್ ಆಗಿ ಒಂದು 8 ವರ್ಷ ಟೀಚಿಂಗ್ ಜಾಬ್ ಅಲ್ಲೇ ಬಂದೆ. ಎಷ್ಟು ವರ್ಷ? 8 ವರ್ಷ ಹಂಗೆ ಟೀಚರ್, ಮ್ಯಾಥಮೆಟಿಕ್ಸ್ ಟೀಚಿಂಗ್ ಮಾಡ್ಕೋತ ಬಂದೆ. ಅದಾದ್ಮೇಲೆ at the age of 30, 30ನೇ ವಯಸ್ಸಿಗೆ ನಾನು ಜಾಬ್ ಬಿಟ್ಬಿಟ್ಟೆ, ರಿಸೈನ್ ಮಾಡಿದೆ ಜಾಬ್ಗೆ. ಕಾರಣ ಇಷ್ಟೇ, ನಾನು ಅನ್ಕೊಂಡಿರುವಂಥದ್ದು, ನಾನು ಕನಸು ಕಂಡಿರುವಂಥದ್ದನ್ನ ಸಾಧಿಸುವ ಸಲುವಾಗಿ at the age of 30 I resign to teaching post, ಬಿಟ್ಬಿಟ್ಟೆ. So ಒಂದೆರಡು ವರ್ಷ ಓದಿದೆ, ಓದ್ಕೋತ ಬರ್ತಿರ್ಬೇಕಾದ್ರೆ ಆಗ್ಲಿಲ್ಲ. 2014ರ ಬ್ಯಾಚಲ್ಲೂ ಮೇನ್ಸ್ ಬರ್ದೆ, 15ರ ಬ್ಯಾಚಲ್ಲೂ ಮೇನ್ಸ್ ಬರ್ದ್ವಿ, ಆಗ್ಲಿಲ್ಲ ಅದು.
ಸೊ ಹೀಗಿದ್ದಾಗ ನಾವು ಈ ತರ ಟೀಚಿಂಗ್ ಜಾಬ್ ಅಲ್ಲೇ ಇದ್ದುಕೊಂಡು ಓದ್ಕೋತ ಮಾಡ್ಕೋತ ಹೋದ್ರೆ ಕೆಲಸ ಆಗಲ್ಲ ಅಂತೇಳಿ ರಿಸೈನ್ ಮಾಡಿದೆ. ಬಟ್ 2017 ಬ್ಯಾಚಲ್ಲಿ ಆಗದೇ ಇದ್ದ ಸಂದರ್ಭದಲ್ಲಿ ಬಹಳ ಫೀಲ್ ಆಗ್ಸಕ್ಕಾಯ್ತು. ಅವಾಗ KPSC ಇಂದ ಅಗೇನ್ ಒಂದು 6 ಪೋಸ್ಟ್ಗೆ, ಅಂದ್ರೆ ಪ್ರಿನ್ಸಿಪಲ್ ಪೋಸ್ಟ್ಗೆ ಕನ್ಫರ್ಮ್ ಆಯ್ತು. ಎಂಟೈರ್ karnatakaಕ್ಕೆ 6 ಪೋಸ್ಟ್ ಅಷ್ಟೇ ಇತ್ತು. ಸೊ ಅದರಲ್ಲಿ ಅದು ಗ್ರೂಪ್ ಎ ಪೋಸ್ಟ್ ಇತ್ತು. ಸೊ ಮತ್ತೆ ನಾವು ಹೆಂಗಾದ್ರೂ ಈಗಾಗಲೇ KPSC KAS ಓದ್ತಾ ಇದೀವಿ ಅಂತ ತಿಳ್ಕೊಂಡು ಅದಕ್ಕೆ ಬರ್ದೆ. ಸೊ ಬರೆದು ಮತ್ತೆ ಕಾಲೇಜ್ ಪ್ರಿನ್ಸಿಪಲ್ ಆಗಿ ಅಪಾಯಿಂಟ್ ಆದ. ಹಾವೇರಿ ಡಿಸ್ಟ್ರಿಕ್ಟ್ ಕರ್ಜಿಗೆ ಅಂತ ಒಂದು ಹಳ್ಳಿ ಇದೆ, ಅಲ್ಲಿ ಮುರಾರ್ಜಿ ಕಾಲೇಜ್ ಇದೆ. ನನ್ನ ಒಬ್ಬ ವಿದ್ಯಾರ್ಥಿನೂ ಇಲ್ಲಿ ಬಂದಿದ್ದಾರೆ. ಸೊ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಬ್ರು ಯಾರೋ ಕೇಳಿದ್ರು ಪ್ರಶ್ನೆ, ಜಾಬ್ ಮಾಡ್ಕೋತ ಹೆಂಗ್ ಓದ್ಬೇಕಂತ ಹೇಳಿ. ಜಾಬ್ ಮಾಡ್ಕೋತ ಓದೋದೇ ಬಹಳ ಉತ್ತಮ. ಯಾಕಂತಂದ್ರೆ ಸೊ ಎಲ್ಲವೂ ಒಂದ್ಸಲ ಸಪೋರ್ಟು ಇರುತ್ತೆ, ಪ್ಲಸ್ ಧೈರ್ಯನೂ ಇರುತ್ತೆ. ಏನೂ ಆಗಲ್ಲ ಅಂದ್ರೆ ನನಗಿದೆ ಬಾ ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಾನು ಪ್ರತಿದಿನ ಪ್ರತಿ ಕ್ಲಾಸಿಗೆ ಮೈಕ್ರೋ ಸ್ಟಡಿ ಅಂತ ಮಾಡ್ತಿದ್ದೆ. ನಾನು ಟೀಚಿಂಗ್ ಮಾಡಬೇಕಾದ್ರೆ 1 ಅವರ್ ಆದ್ಮೇಲೆ 10 ಮಿನಿಟ್ಸ್ ಓದು ಅಷ್ಟೇ. ಎಷ್ಟು ನಿಮಿಷ? ಬರೀ 10 ನಿಮಿಷ ಮಾತ್ರ. For every hour 10 minutes reading, micro studies. 1 hour ಆಯ್ತು, ಒಂದು 10 ನಿಮಿಷ ಓದು. ಅದು ಪೇಪರ್ ಓದ್ರಿ ಅಥವಾ ಒಂದು ಆರ್ಟಿಕಲ್ ಓದ್ರಿ, ಒಂದು ಯಾವುದೋ ಬುಕ್ ತೆಗೆದು ಒಂದು ಪೇಜ್ ಓದ್ರಿ, 10 ನಿಮಿಷ ಓದ್ರಿ. ನೆಕ್ಸ್ಟ್ ಕ್ಲಾಸ್ ಇರುತ್ತಲ್ಲ, ನೆಕ್ಸ್ಟ್ ಕ್ಲಾಸ್ ಮುಗಿದ ತಕ್ಷಣ ಮತ್ತೆ 10 ನಿಮಿಷ ಓದ್ರಿ, ನೆಕ್ಸ್ಟ್ ಕ್ಲಾಸ್ ಮುಗಿದ 10 ನಿಮಿಷ. ಬಟ್ ಮಾರ್ನಿಂಗ್ ಮತ್ತು ಈವ್ನಿಂಗ್ ಮ್ಯಾಕ್ಸಿಮಮ್ ಟೈಮ್ ಅನ್ನು ಯುಟಿಲೈಸ್ ಮಾಡ್ತಾ ಇದ್ದೀನಿ ಓದಕ್ಕೋಸ್ಕರ. ಎಂಟೈರ್ ಡೇ ಟೈಮ್ ಅಲ್ಲಿ 10 ಮಿನಿಟ್ಸ್ ರೀಡಿಂಗ್ ಅಲ್ಲಿ ಮ್ಯಾಕ್ಸಿಮಮ್ ನಾ ಏನ್ ಕವರ್ ಮಾಡ್ತಿದ್ರೆ ಈ news paper, entire news paper ನ ಮುಗಿಸ್ತಾ ಇದ್ದೆ ಸ್ಕೂಲಲ್ಲಿ ಇದ್ದಾಗ. ಸೊ ಕಾಲೇಜಲ್ಲಿದ್ದಾಗಲೂ ಸಹಿತ ಸೇಮ್ ಅದೇ ತರ ಈ ನ್ಯೂಸ್ ಪೇಪರ್ ತೋರಿಸ್ತಾ ಇದ್ದೀನಿ. ನಾನು ಒಂದು 2-3 ನಿಮ್ಗೆ ಈ ಸೆಷನ್ಗೆ ಅನುಕೂಲ ಆಗುವಂಥದ್ದು ಅಥವಾ ಈ ಕಾಂಪಿಟೇಟಿವ್ ಎಕ್ಸಾಮ್ ಫೀಲ್ಡ್ ಅನ್ನ ವೆಪನ್ಸ್ ಅಂತ. ಒಂದನೇದು ನ್ಯೂಸ್ ಪೇಪರ್, ಎರಡನೇದು ನೀವೊಂದು ಈಗಿನ ಕಾಲಕ್ಕೆ, ಈ ಜಗಿನ ಕಾಲಕ್ಕೆ ಒಂದು ಟ್ಯಾಬ್ ತಗೊಳ್ಳಿ. ಯಾಕಂದ್ರೆ ಇದು ಹೈ ಸ್ಪೀಡ್ ಟೆಕ್ನಾಲಜಿ ಇರುವಂತಹ ಜಗತ್ತಿಗೆ ನಾವು ಬುಕ್ಸ್ ಅನ್ನ ಓದ್ತೀವಿ, ಬಟ್ ಎಲ್ಲಾ ಟೈಮಲ್ಲಿ ಬುಕ್ಸ್ ಕ್ಯಾರಿ ಮಾಡೋಕ್ಕಾಗಲ್ಲ, ಅಪ್ಡೇಟೆಡ್ ವರ್ಷನ್ ಇರುತ್ತೆ. ಸೊ ಒಂದನೇದು ಯಾವ್ದು ಬೇಕು ನಿಮ್ಗೆ ವೆಪನು? News paper. ಎರಡನೇದು ಯಾವುದು? ಒಂದು ಟ್ಯಾಬ್. ಸೊ ಅಷ್ಟೇ ನಿಮ್ಗೆ ಅನುಕೂಲ ಆಗುವಂಥದ್ದು ಒಂದು ಟ್ಯಾಬ್. ಮೂರನೇದು ನಿಮ್ಮದೇ ಆದಂತ ಒಂದು ನೋಟ್ಸ್, ನಿಮ್ಮದೇ ಆದಂಥದ್ದು ಒಂದು ನೋಟ್ಸ್. ನಾಲ್ಕನೇದು ಪೆನ್, ಪೆನ್ ಅಂಡ್ ಪೇಪರ್. ಎಲ್ಲೇ ಹೋಗ್ರಿ ಯೂಸ್ ಕ್ಯಾರಿ ಮಾಡ್ತಾ ಇರ್ಬೇಕು, ಎಲ್ಲೇ ಹೋಗ್ರಿ ಯೂಸ್ ಕ್ಯಾರಿ ಮಾಡ್ತಾ 10 ನಿಮಿಷ ಸಿಕ್ಕರೆ ಸಾಕು, ಅದನ್ನ ಓದ್ತಾ ಇರ್ಬೇಕು. ಯಾಕಂದ್ರೆ ಜಾಬ್ ಮಾಡೋರು ನಮಗೆಲ್ಲ ಟೈಮ್ ಸಿಗ್ತಿದ್ದಿಲ್ಲ. ಜಾಬ್ ಬಿಟ್ಟು ಆ ಟೈಮಲ್ಲಿ ನಮಗೆ ಶಕ್ತಿ ಇದ್ದಿಲ್ಲ. ಸೊ ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ಈ ತರ ಮೈಕ್ರೋ ಸ್ಟಡಿ ಪ್ಲಾನ್ಗಳನ್ನು ಮಾಡ್ಕೋಬೇಕು. ಮೈಕ್ರೋ ಸ್ಟಡಿ ಮಾಡಲಿಲ್ಲ ಅಂತಂದ್ರೆ ನಾವು ಹಂಗೆ ಪೋಸ್ಟ್ಪೋನ್ ಮಾಡ್ಕೋತಾ ಹೋಗ್ತೀವಿ. ಪೋಸ್ಟ್ಪೋನ್ ಆದ್ರೆ ಸಿಲೆಬಸ್ ಪೋಸ್ಟ್ಪೋನ್ ಆಗುತ್ತೆ. KAS syllabus ಅಲ್ಲಿ ನಿಮ್ಗೆ ಗೊತ್ತದಲ್ಲ, KAS ಯಾವ ತರ ಪ್ರಿಲಿಮ್ಸ್, ಮೇನ್ಸ್ ಮತ್ತೆ ಇಂಟರ್ವ್ಯೂ. ಸೊ ಪ್ರಿಲಿಮ್ಸ್ ಅಂದ್ರೆ ಏನು?
ಆಕ್ಚುಲಿ ಪ್ರಿಲಿಮ್ಸ್ ಅಂತಂದ್ರೆ ಅದು ಎಲಿಮಿನೇಷನ್ ಟೆಸ್ಟ್ ಇದ್ದಂಗೆ, ಸೆಲೆಕ್ಷನ್ ಟೆಸ್ಟ್ ಅಲ್ಲ ಅದು. ಪ್ರಿಲಿಮ್ಸ್ ಅಂದ್ರೆ ಏನು? ಎಲಿಮಿನೇಷನ್, ಹೊರಗಾಕೋ ಟೆಸ್ಟ್. ಯಾರು ನಮ್ಮನ್ನೆಲ್ಲರನ್ನು ಹೊರಗಾಕೋ ಟೆಸ್ಟ್ ಯಾವುದು? ಪ್ರಿಲಿಮ್ಸ್. ನಾಲೆಜು ಕಂಟೆಂಟ್ ಟೆಸ್ಟ್, ಅದು ನಾಲೆಜು ಮತ್ತೆ ಕಂಟೆಂಟ್ ಅನ್ನ ಟೆಸ್ಟ್ ಮಾಡೋ ಟೆಸ್ಟ್ ಮೇನ್ಸ್. ಸೆಲೆಕ್ಷನ್ ಟೆಸ್ಟ್ ಯಾವುದು? ಇಂಟರ್ವ್ಯೂ. ಯಾವುದು? ಇಂಟರ್ವ್ಯೂ. ಸೊ ಪ್ರಿಲಿಮ್ಸ್ ಯಾವುದು? ಎಲಿಮಿನೇಷನ್ ಟೆಸ್ಟ್. ಅದಕ್ಕೆ ಜಾಸ್ತಿ ಓದಬೇಕು. ಏನ್ ಮಾಡ್ಬೇಕು? ಜಾಸ್ತಿ ಎಲ್ಲಾ ಸಬ್ಜೆಕ್ಟ್ಗಳನ್ನು ಕವರ್ ಮಾಡಬೇಕು. ನೀವು KAS syllabus ನೋಡಿದ್ರಿ, ಬ್ರದರ್ ಕೊಟ್ಟಿದ್ದಾರೆ. ನಿಯರ್ಲಿ ಎಷ್ಟು ಟಾಪಿಕ್ ಅದಾವ ಅಲ್ಲಿ? 2,500ರಿಂದ 3,000 ಟಾಪಿಕ್ ಅದಾವ. ಮೈಕ್ರೋ ಟಾಪಿಕ್ಸ್ ಎಲ್ಲ ಸೇರಿದ್ರೆ ಎಷ್ಟು ಟಾಪಿಕ್ ಆಗ್ತಾವ? 2,500ರಿಂದ ಒಂದು 3,000 ಟಾಪಿಕ್ಸ್ ಆಗ್ತಾವ. ಆ 3,000 ಟಾಪಿಕ್ಸ್ ಗಳನ್ನು ರೆಡಿ ಆಗಬೇಕು. ಯಾಕಂತಂದ್ರೆ ಒಂದು ಟಾಪಿಕ್ ಮಿಸ್ ಆದ್ರೆ ಅದೇ ಟಾಪಿಕ್ ಇಂದ ಕ್ವಶನ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾವು ಟಾಪಿಕ್ ಮ್ಯಾಕ್ಸಿಮಮ್ ಟೈಮ್ ಹಂಗ ಇರುತ್ತೆ. ಸೊ ಅದಕ್ಕೋಸ್ಕರ ಈ 2,500ರಿಂದ 3,000 ಟಾಪಿಕ್ ಗಳನ್ನೆಲ್ಲವನ್ನು ಏನ್ ಮಾಡ್ಬೇಕು? ಓದ್ಬೇಕು. ಹಾಗಾದ್ರೆ ಹೆಂಗ್ ಓದ್ಬೇಕು? ನೀವು ಹುಲಿ ಬೇಟೆ ಆಡೋದನ್ನ ನೋಡಿದ್ರಿ, ಹೆಂಗ್ ಬೇಟೆ ಆಡತ್ತದು? ಒಮ್ಮೆ ಜಿಂಕೆಯನ್ನು ನೋಡಿದ ತಕ್ಷಣ ಒಮ್ಮೆ ಹಾರಿ ಬೇಟೆ ಆಡ್ತಾ ಇಲ್ಲ. ಏನ್ ಮಾಡತ್ತ? ಸ್ಕೆಚ್ ಹಾಕ. ನಾವು ಸ್ಕೆಚ್ ಹಾಕ್ತೀವಿ KPC. ಏನ್ ಮಾಡ್ಬೇಕು? ಸ್ಕೆಚ್. ಇವತ್ತು ಮಾರ್ನಿಂಗ್ ಆಕ್ಚುಲಿ ನಾವೆಲ್ಲರೂ ಇನ್ ಟೈಮ್ ಇದ್ವಿ ಆಲ್ಮೋಸ್ಟ್, ಯಾವ್ದೋ ಒಂದು ಕೆಲಸ ಸಂಬಂಧ ಲೇಟ್ ಆಯ್ತು ನಮ್ಗೆ ಬರೋದಕ್ಕೆ. ಸೊ ನೀವೆಲ್ಲರೂ 8:30 ಇಂದ ಎಲ್ಲಿವರೆಗೆ ಕೂತ್ರಿ? 9:30. ನಿಮ್ಗೆ ಹೆಂಗ್ ಓದ್ಬೇಕು ಮತ್ತೆ ಹುಲಿ ಬೇಟೆ ಹೆಂಗ್ ಆಡತ್ತ ಅಂತ ಹೇಳ್ಕೊಡ್ತೀವಿ. ಒಂದ್ 8 ಸ್ಟೆಪ್ ಅದ. ಹುಲಿ ಬೇಟೆ ಆಡ್ಬೇಕಾದ್ರೆ ಎಷ್ಟು ಸ್ಟೆಪ್ ಫಾಲೋ ಮಾಡತ್ತಾ? 8 ಸ್ಟೆಪ್ಸ್. ಹಂಗೆ ನಾವು KAS ಬೇಟೆ ಮಾಡ್ಬೇಕಾದ್ರೆ ಎಷ್ಟು ಸ್ಟೆಪ್ ಫಾಲೋ ಮಾಡ್ಬೇಕು? 8 ಸ್ಟೆಪ್ಸ್. ಒಂದೇದು ಕುತ್ಕೊಳ್ಳೋದನ್ನ ಕಲಿಬೇಕು. ಒಂದನೇ ಸ್ಟೆಪ್ ಯಾವುದು? ಕುತ್ಕೊಳ್ಳೋದನ್ನ ಕಲಿಬೇಕು. ಕಾಡಿನಲ್ಲಿ ಜಿಂಕೆ ನಿಂತಿರ್ತಾವ. ಆ ಕಡೆ ಜಿಂಕೆ ನಿಂತಾಗ ಹುಲಿ ಜಿಂಕೆಗಳು ನೋಡುತ್ತ. ಜಿಂಕೆ ನೋಡಿದ ತಕ್ಷಣ ಇಮಿಡಿಯೇಟ್ ಹೋಗಲ್ಲ ಅದು. ಅದೇನ್ ಮಾಡುತ್ತ? ಸಾವಕಾಶ ಒಂದ್ ಜಾಗದಾಗ ಕುತ್ಕೊಳತ್ತೆ. ಕುತ್ಕೊಳತ್ತ ನೋಡತ್ತ, ಜಿಂಕಿಗಳನ್ನ ನೋಡುತ್ತೆ, ಯಾವ ಜಿಂಕಿಗಳನ್ನೆಲ್ಲ ನೋಡುತ್ತೆ. ಸೊ ಮೊದಲು ನಾವು KAS ಆಗಲಿ ಅಥವಾ KPSC ಆಗಲಿ, UPSC ಆಗಲಿ, ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಇರಲಿ, ಬಂದ ತಕ್ಷಣ ನಾವು ಈ ಫೀಲ್ಡಿಗೆ ಬಂದ ತಕ್ಷಣ ಏನ್ ಮಾಡ್ಬೇಕು? ಕೂತ್ಕೊಳ್ಳೋದನ್ನ ಕಲಿಬೇಕು. ಒಂದು ಪ್ರಿಲಿಮ್ಸ್ ಟೆಸ್ಟ್ ಎಷ್ಟು ಅವರ್ ಇರತ್ತ? 2 ಅವರ್ಸ್ ಇರುತ್ತೆ. ಮೇನ್ಸ್ ಎಷ್ಟು ಇರುತ್ತ? 3 ಅವರ್ಸ್. ಒಂದೇ ದಿನ ಎರಡೆರಡು ಎಕ್ಸಾಮ್ ಇರ್ತವೆ. ಅಂದ್ರೆ ಎಷ್ಟು ತಾಸು ಕೂತ್ಕೋಬೇಕು? 6 ಅವರ್ಸ್. ಅವು ಒಂದು ಎಕ್ಸಾಮ್ ಆದ ತಕ್ಷಣ ಡಿಗ್ರಿ ಎಕ್ಸಾಮ್ ತರ ಇಲ್ಲ, ಒಂದು ವಾರ ಬಿಟ್ಟು ಇನ್ನೊಂದು, ಒಂದು ವಾರ ಬಿಟ್ಟು ಇನ್ನೊಂದು, 4 ದಿನ ಬಿಟ್ಟು ಇನ್ನೊಂದು, ಹಂಗೆಲ್ಲ ಇರಂಗಿಲ್ಲ ಅವು. ಸೊ ಕಂಟಿನ್ಯೂಸ್ ಫಸ್ಟ್ ಡೇ, ಫಸ್ಟ್ ಡೇ ಒಂದ ವಾರದಲ್ಲಿ ಎಷ್ಟು 6-7 ಪೇಪರ್ ಎಲ್ಲ ಫಿನಿಶ್ ಆಗ್ತಾವ. ದಿನ ಎರಡೆರಡು ಎಕ್ಸಾಮ್. ಇವತ್ತೆರಡು ಬರೋದಿಲ್ಲ, ನಾಳೆ ಮುಂಜಾನೆ 10 ಗಂಟೆಗೆ ಸ್ಟಾರ್ಟ್ 3 ಅವರ್ಸ್, ಮತ್ತೆ ನಾಳೆ ಮುಂಜಾನೆ 10 ಗಂಟೆಗೆ ಸ್ಟಾರ್ಟ್ 3 ಅವರ್ಸ್. ಈ ಕಂಟಿನ್ಯೂಸ್ ಎಕ್ಸಾಮ್ ಇರೋದ್ರಿಂದ ಫಸ್ಟ್ ನೀವು ಅಸ್ಪಿರೆಂಟ್ ಆಗಿರೋದು ಕ್ವಾಲಿಟಿ ಯಾವ್ದು ಇರಬೇಕು? ಕೂತ್ಕೊಳ್ಳೋದನ್ನ ಕಲಿಬೇಕು.
ಎರಡನೇ ಸ್ಟೆಪ್ ಹುಲಿ ಕುತ್ಕೊಳ್ಳೋದು. ಎರಡನೇದು ಏನ್ ಮಾಡುತ್ತಾ? ಚಾಯ್ಸ್. ಆ ಹತ್ತಾರು ಜಿಂಕೆಗಳಲ್ಲಿ ಒಂದನ್ನ ಚಾಯ್ಸ್ ಮಾಡುತ್ತೆ. ಹತ್ತಾರು ಜಿಂಕೆಗಳಲ್ಲಿ ಏನ್ ಮಾಡುತ್ತಾ? ಒಂದನ್ನ ಚಾಯ್ಸ್ ಮಾಡುತ್ತೆ. It depends upon its calibre, ಅದರ ಶಕ್ತಿ, ತಾಕತ್ತು, ಮತ್ತು ಅದಕ್ಕೆ ಬೇಕಾದಂತಹ ತನ್ನ ಮರಿಗಳಿಗೆ, ತನ್ನ ಫ್ಯಾಮಿಲಿಗೆ, ಮತ್ತೆ ಇನ್ನೊಂದಷ್ಟು ಅಲ್ಲಿ ಮಾಂಸಾಹಾರಿ ಪ್ರಾಣಿಗಳಿಗೆ ಉಳಿದದ್ದನ್ನ ತಿನ್ನೋಕ್ಕೋಸ್ಕರ ಅಂತ ಎಲ್ಲ ಲೆಕ್ಕಾಚಾರ ಹಾಕಿ ಚಾಯ್ಸ್ ಮಾಡುತ್ತೆ. ಹಂಗ ನಾವು ಏನ್ ಮಾಡ್ಬೇಕು? ಒಂದೇ ಚಾಯ್ಸ್ ಮಾಡ್ಬೇಕು. ನೀವೆಲ್ಲರೂ ಚಾಯ್ಸ್ ಮಾಡಿ KAS choice ಮಾಡಿದ್ರಿ. ಎರಡನೇ ಸ್ಟೆಪ್. ಮೂರನೇ ಸ್ಟೆಪ್ ಏನು? ಮೂರನೇ ಸ್ಟೆಪ್ ಫೋಕಸ್. ಏನ್ ಮಾಡ್ಬೇಕು? ಫೋಕಸ್. ಒಂದು ಜಿಂಕೆ ಚಾಯ್ಸ್ ಮಾಡಿದ ತಕ್ಷಣ ಹುಲಿ ಏನ್ ಮಾಡುತ್ತಾ? ಫೋಕಸ್ ಮಾಡುತ್ತೆ. ಅದನ್ನೇ ನೋಡ್ತಾರ. ಆ ಜಿಂಕೆಯನ್ನು ನೋಡಿ ನಾಲ್ಕನೇ ಸ್ಟೆಪ್ ಹೋಗುತ್ತ. ಏನ್ ಮಾಡತ್ತಾ? ಸ್ಟ್ರಾಟಜಿ ಮಾಡತ್ತ. ಏನ್ ಮಾಡತ್ತಾ? ಸ್ಟ್ರಾಟಜಿ, ಪ್ಲಾನಿಂಗ್ ಮಾಡತ್ತ. ನಾವು ಹಂಗ ಏನ್ ಮಾಡ್ಬೇಕು? ಪ್ಲಾನ್. ಎಷ್ಟ್ ಪೇಪರ್ ಅದಾವಪ್ಪ, ಎಷ್ಟ್ ಸಬ್ಜೆಕ್ಟ್, ಎಷ್ಟ್ ಟಾಪಿಕ್, ಎಷ್ಟು ನನ್ನ ಕಡೆ ಟೈಮ್ ಅದ, ನನ್ನ ಸ್ಟ್ರೆಂತ್ ಏನು, ನನ್ನ ವೀಕ್ನೆಸ್ ಏನು, ಎಲ್ಲವನ್ನು ಒಂದು ಪ್ಲಾನ್ ಮಾಡ್ಬೇಕು, ಒಂದು ಸ್ಟ್ರಾಟಜಿ ಮಾಡ್ಬೇಕು. ಹುಲಿನೂ ಹಂಗ ಮಾಡುತ್ತೆ. ಸ್ಟ್ರಾಟಜಿ ಅಂತಂದ್ರೆ ಆ ಜಿಂಕೆಯನ್ನ ನಾನು ಬೆನ್ನು ಹತ್ತಿದ್ರೆ ಆ ಜಿಂಕೆ ಎಕಡೆ ಓಡ್ಬೋದು, ಅದು ಎಷ್ಟು ಸ್ಟ್ರಾಂಗ್ ಅದ, ಮುಂದ್ಗಡೆ ಓಡಿದ ತಕ್ಷಣ ಅಲ್ಲಿ ಏನಾದ್ರು ಡೀಪ್ ಫಾರೆಸ್ಟ್ ಅದನ, ಅಥವಾ ಏನಾದ್ರು ನದಿ ಇದನ, ಒಂದೇನಾದ್ರು ಹೊಂಡ ಇದನ. ಯಾಕಂದ್ರೆ ಈ ಹುಲಿ ಎಲ್ಲ they are not good, ಏನೋ ಸ್ವಿಮ್ಮಿಂಗ್ ಬರಲ್ಲ ಅದಕ್ಕೆಲ್ಲ ಫಾಸ್ಟ್ ಆಗಿ, ಬಟ್ ಜಿಂಕೆ ಸ್ವಿಮ್ ಮಾಡ್ತದೆ. ಸೊ ಅದನ್ನೆಲ್ಲವನ್ನು ಸ್ಟ್ರಾಟಜಿ ಮಾಡುತ್ತೆ. ಏನಾದ್ರು ಡೌನ್ ಅಲ್ಲಿ ಇದೆಯಾ, ಏನಾದ್ರು ಕಂಟಿ ಇದೆಯಾ, ಆ ಥರ ಎಲ್ಲ ಸ್ಟ್ರಾಟಜಿ ಮಾಡ್ಬೇಕು. ನೀವು ಒಂದು ಸ್ಟ್ರಾಟಜಿ ಮಾಡ್ಬೇಕು. ಯಾವ ಪೇಪರ್ನ ಓದ್ಬೇಕು, ಮಾರ್ನಿಂಗ್ ಏನು ಓದ್ಬೇಕು, ಈವ್ನಿಂಗ್ ಏನು ಓದ್ಬೇಕು, ಡೇ ಟೈಮ್ ಅಲ್ಲಿ ನಾನು ಎಷ್ಟು ಕ್ಲಾಸ್ ಅನ್ನ ಅಟೆಂಡ್ ಮಾಡ್ತಾ ಅಲ್ಲೇ ಲೈವ್ ಅಟೆಂಟಿವ್ ಆಗಿ ಕಲಿತು ಎಷ್ಟು ಟೈಮ್ ಅನ್ನ ಸೇವ್ ಮಾಡಬೇಕು ಅನ್ನೋದನ್ನೆಲ್ಲವನ್ನು ಸ್ಟ್ರಾಟಜಿ ಮಾಡಬೇಕು, ಪ್ಲಾನ್ ಮಾಡಬೇಕು. ಪ್ಲಾನ್ ಮಾಡಿ ಮುಂದೆ ಏನ್ ಮಾಡ್ಬೇಕು? ತನ್ನನ್ನ ತಾ ರೆಡಿ ಮಾಡ್ಕೋಬೇಕು. ಹುಲಿ ಪ್ಲಾನ್ ಮಾಡಿದ ತಕ್ಷಣ ಇಮಿಡಿಯೇಟ್ ಜಂಪ್ ಆಗಲ್ಲ, ತನ್ನನ್ನ ತಾ ರೆಡಿ ಮಾಡ್ತದ, ರೆಡಿ ಮಾಡ್ಕೊಳತ್ತದ. ತನ್ನ ಪಂಜ ಇರತ್ತಲ್ಲ, ಆ ಪಂಜೆಯಲ್ಲಿ ಒಂದ್ ಹಳ್ಳನ್ನು ಸಿಗ್ಲಾರ್ದಂಗೆ ನೋಡ್ಕೊಳತ್ತ ಫಸ್ಟಿಗೆ. ನಾ ಹೇಳೋದು ಅರ್ಥ ಆಗತ್ತ? ಓಡ್ಬೇಕಾದ್ರೆ ಅದ್ರ ಕಾಲಲ್ಲಿ ಪಂಜ ಇರತ್ತಲ್ಲ, ಆ ಪಂಜಾಯದಲ್ಲಿ ಅದು ನಡೆದಾಡ್ಬೇಕಾದ್ರೆ ಯೂಶಲಿ ಹಳ್ಳ ಅಥವಾ ಒಂದ್ ಸಣ್ಣ ಸಣ್ಣ ಕಡ್ಡಿ ಎಲ್ಲ ಸಿಕ್ಕೊಂಡಿರುತ್ತೆ, ಅದನ್ನೆಲ್ಲವನ್ನು ಸಾವಕಾಶ ತಗೊಳತ್ತೆ, ಮೈ ಹಿಂಗ್ ಹಿಂಗ್ ಕೆಡವತ್ತ. ಪ್ರಿಪೇರ್ಡ್ನೆಸ್, ನೀವು ಚಾಯ್ಸ್ ಮಾಡಿದಂಥದ್ದು, ಸ್ಟ್ರಾಟಜಿ ಮಾಡಿದಂಗ, ಪ್ಲಾನ್ ಮಾಡಿದಂಗ, ಬುಕ್ಗಳನ್ನಾಗಲಿ, ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳನ್ನಾಗಲಿ, ಅಥವಾ ಒಂದು 3-4 ಜನ ಫ್ರೆಂಡ್ಸ್ಗಳನ್ನಾಗಲಿ ನಿಮ್ ಜೊತೆ ಇರ್ಬೇಕು. ನೆಕ್ಸ್ಟ್ ಏನ್ ಮಾಡುತ್ತೆ ಅದು ಹುಲಿ? Small and short steps. ಒಮ್ಮೆ ದನ ದನ ಓಡಲ್ಲ ಅದು. ಏನ್ ಮಾಡ್ಬೇಕು? Small and short steps, ಸಣ್ಣ ಸಣ್ಣ ಹೆಜ್ಜೆಗಳನ್ನು ಹಾಕೋತ ಹೋಗುತ್ತೆ. ಸಾವಕಾಶ ಸಾವಕಾಶ, ಸಪ್ಪನ ಆಗಲ್ಲ, ಸ್ವಲ್ಪ ಶಬ್ದನ ಬರಲ್ಲ. Small and short steps. Next step ಏನ್ ಮಾಡತ್ತ?
Active, full high active, high speed, small steps ತಗೊಂಡ ತಕ್ಷಣ ಮುಂದೆ ಏನಾಗತ್ತ, ಆ ಹುಲಿಯನ್ನ ನೋಡಿದಂತ ಜಿಂಕೆಗಳು ಡಿಸ್ಪರ್ಸ್ ಆಗ್ತಾವ, ಅಂದ್ರೆ ಓಡಾಡ ಸ್ಟಾರ್ಟ್ ಆಗ್ತಾವ. ಅವಾಗ ಯಾವಾಗ ನೋಡತ್ತಲ್ಲ, ಇದು ನೋಡಿದ ತಕ್ಷಣನೇ ಫುಲ್ ಹೈ ಆಕ್ಟಿವ್ ಆಗತ್ತ, ಹೈ ಸ್ಪೀಡ್ ಅನ್ನ ತಗೊಳುತ್ತೆ. ಹಂಗೆ ನಾವು ಸ್ಮಾಲ್ ಸ್ಮಾಲ್ ಪ್ರತಿದಿನ ಎಕ್ಸಾಮ್ ನೋಟಿಫಿಕೇಶನ್ ಬರೋಕ್ಕಿಂತ ಮುಂಚಿತವಾಗಿ ಎಲ್ಲಾ ಸಿಲೆಬಸ್ ಕವರ್ ಮಾಡ್ತಾ ಇರ್ಬೇಕು. ಕವರ್ ಮಾಡಿ ಎಕ್ಸಾಮ್ ನೋಟಿಫಿಕೇಶನ್ ಆಗೋದು ಇನ್ನೂ ಒಂದ್ ತಿಂಗಳು 2 ತಿಂಗಳು ಎಲ್ಲ ಮಾಹಿತಿನೂ ಇರುತ್ತೆ, ಸ್ವಲ್ಪ ಸ್ವಲ್ಪ ಮಾಹಿತಿ ಇರುತ್ತೆ. ಎಕ್ಸಾಮ್ ನೋಟಿಫಿಕೇಶನ್ ಆದ ತಕ್ಷಣ ನಾ ಹೆಂಗ್ ಸ್ಟಾರ್ಟ್ ಮಾಡ್ಬೇಕು ಅದಕ್ಕೆ? High active with high speed. ಯಾಕಂದ್ರೆ ಇಷ್ಟೊಂದು ಕಂಟೆಂಟ್ ಇರುತ್ತೆ, ಅಷ್ಟೆಲ್ಲಾ ಕಂಟೆಂಟ್ ಅನ್ನ ಓದಿ ಮುಗಿಸ್ಬೇಕಾದ್ರೆ ನಿಮ್ದು ಏನಿರ್ಬೇಕು? ಹೈ ಸ್ಪೀಡ್ ರೀಡಿಂಗ್ ಇರ್ಬೇಕು, ಅದ್ರ ಜೊತೆಗೆ ಹೈ ಸ್ಪೀಡ್ ರೈಟಿಂಗ್ ಇರ್ಬೇಕು. ಹೈ ಸ್ಪೀಡ್ ರೈಟಿಂಗ್ ಯಾಕೆಂತಂದ್ರೆ ಒಂದಿಷ್ಟು ಜನ ಫೇಲ್ ಆಗೋದು, ಪಾಸ್ ಆಗೋದು ಇವೆಲ್ಲ. ನಾನು ಅಪಾಯಿಂಟ್ ಆಗಿರೋದು at age of 33, 33, 34. ಎಷ್ಟನೇ ವಯಸ್ಸಲ್ಲಿ? 33, 34. ಅಲ್ಲಿವರೆಗೆ ಹೈಸ್ಕೂಲ್ ಟೀಚರ್ ಆಗಿ, ಕಾಲೇಜ್ ಪ್ರಿನ್ಸಿಪಲ್ ಆಗಿ ಮಕ್ಕಳಿಗೆ ಪಾಠ ಹೇಳೋದು ಅಷ್ಟೊಂದು ನಿಂತ್ಕೊಂಡ್ಬಿಡೋದು. ಅಷ್ಟೊತ್ತಲ್ಲೇ ಒಂದ್ 2-3 ಇಲಾಖೆಯಲ್ಲಿನೂ ವರ್ಕ್ ಮಾಡಿದ್ದೀನಿ ನಾನು. Minority department, social welfare, police department, ಈಗ ಮದರ್ ಆಫ್ ಆಲ್ ಡಿಪಾರ್ಟ್ಮೆಂಟ್ಸ್ ಯಾವುದು? Revenue department. ನೀವು ಒಂದ್ಸರಿ ಒಂದು ಆಫೀಸರ್ ಎಲ್ಲ ಆದ್ರಂದ್ರೆ ನಿಮ್ ತಂದೆ ತಾಯಿಗೆ ಧೈರ್ಯ ಬರುತ್ತೆ, ಅವ್ರಿಗೆ ಪ್ರೌಡ್ ಫೀಲ್ ಆಗುತ್ತೆ. Make your mother proud. ನಿಮ್ಮ ತಾಯಿಯನ್ನ ಪ್ರೌಡ್ ಆಗಿ ಫೀಲ್ ಮಾಡೋಂಗಿರ್ಬೇಕು. ನಾವೊಂದು ಸಣ್ಣ ಹಳ್ಳಿ, ಯಾರಾದ್ರೂ ಇದ್ರಿ ಚಿಂಚಲಿ, ಬಿರಡಿ ಆ ಭಾಗದವರು? ಸಣ್ಣ ಹಳ್ಳಿ ಬಿರಡಿ ಅಂತ ಗೊತ್ತದ ನಮಗೆ. ನಿಮ್ಗೆ ಯಾವ್ದವ? ಚಿಂಚಲಿನಾ? ಹಾ, ನಮ್ಮೂರು ಗೊತ್ತಿರತ್ತಂದ್ರೆ ಹೊಳಿ ಆಚೆ ಕಡೆ ಬಿರಡಿ, ಹೊಳಿ ಈಚೆ ಕಡೆ ಚಿಂಚಲಿ ಅಷ್ಟೇ. ಹೊಳಿ ಒಂದು ನಡ್ವರ್ಕಿರುತ್ತೆ ದೊಡ್ಡ. ಹಾ, ನಮ್ಮೂರು ಸಣ್ಣ ಊರು, ನಮ್ಗೆಲ್ಲ ನಾವೆಲ್ಲ ಲೆಕ್ಕಕ್ಕೆ ಇಲ್ಲ ಅಲ್ಲಿ ಅಂತ ಊರಲ್ಲಿ. ಅಂದ್ರೆ ನಾವು SLC ಮುಗಿದ ತಕ್ಷಣನೇ ಹೊರಗೆ ಬಂದ್ಬಿಟ್ಟಿವಿ. ನನ್ನ ಹೆಸರು ಏನು ಗೊತ್ತಿಲ್ಲ. ಒಂದೇದು ನನ್ನನ್ನು ಗುರುತು ಹಿಡಿದು ನನ್ನ ತಾಯಿ ಹೆಸರಿಂದ, ಓ ಪ್ರೇಮಾಕ್ಕನ ಮಗ ಇವ. ಇಲ್ಲ ಅಂತಂದ್ರೆ ನಾವು ಹೋದ್ನಂದ್ರೆ ನನ್ನ ತಮ್ಮನ ಹೆಸರನ್ನ ಕರೀತಾರೆ, ಸಂದೀಪ್ ಅಂತ ನೋಡ್ತೀವಿ. ಯಾಕಂದ್ರೆ ಈಗಿನ ಜನರೇಷನ್ ಈಗಿದ್ದಂತ ಹುಡುಗರಿಗೆ ನನ್ನ ಹೆಸರು ಗೊತ್ತಿಲ್ಲ. ಯಾಕಂದ್ರೆ ಇಲ್ಲೇ ಇಲ್ಲ, 20 ವರ್ಷ ಆಯ್ತು ನಾನು Dharwad ಕ್ಕೆ ಬಂದು, ಮನೆಗೆ ಹೋಗ್ತಿದ್ದಿಲ್ಲ ನಾನು. ಬಿಫೋರ್ ಅಪಾಯಿಂಟ್ಮೆಂಟು ಅಥವಾ ಈ ಕಾಲೇಜ್ ಪ್ರಿನ್ಸಿಪಲ್ಗಿಂತ ಮುಂಚಿತವಾಗಿ ಮನೆಗೆ ಹೋಗ್ಬೇಕು ಅಥವಾ ಊರಿಗೆ ಹೋಗ್ಬೇಕಾದ್ರೆ ರಾತ್ರಿ ಹೋಗ್ತಿದ್ದೆ, 6:30 7 ಗಂಟೆ ನಂತರ ಹೋಗ್ತಿದ್ದೆ. ಮತ್ತೆ ಮುಂಜಾನೆ ಎಲ್ಲರೂ ಏಳಕ್ಕಿಂತ ಮುಂಚಿತವಾಗಿ ಊರಿಂದ ಬಂದ್ಬಿಡ್ತಿದ್ದೆ. ಯಾಕಂತಂದ್ರೆ ಏನು ಸಾಧನೆ ಮಾಡಿಲ್ಲಪ್ಪ ಅಂತ ಹೇಳಿ. ನಮ್ಮ ತಂದೆ ತಾಯಿಗೆ ಯಾವಾಗ ಪ್ರೌಡ್ ಫೀಲ್ ಆಗತ್ತಂದ್ರೆ ನಮ್ಮನ್ನ ಜನ ರೆಸ್ಪೆಕ್ಟ್ ಮಾಡಿದಾಗ. ನಮ್ಮನ್ನ ಜನ ರೆಸ್ಪೆಕ್ಟ್ ಮಾಡ್ತಾರಂತಂದ್ರೆ ನಮ್ಮ ತಂದೆ ತಾಯಿಗೂ ರೆಸ್ಪೆಕ್ಟ್ ಕೊಡ್ತಿರ್ತಾರೆ. ನನ್ನ order copy, KAS order copy ಬಂದ ತಕ್ಷಣನೇ ಪೋಸ್ಟ್ಲಿ ಬಂತು ಲಾಸ್ಟ್ ಫೆಬ್ರವರಿ ಜನವರಿ ಇಲ್ಲಲ್ಲ, ಇನ್ನೊಂದು ತಿಂಗಳಾದ್ರೆ ಒಂದು ವರ್ಷ ಆಗ್ತಂತ. ನಮ್ಮ ಮನೆಯಲ್ಲಿ ನನ್ನ ತಂಗಿನೂ ಇದ್ರು, ತಮ್ಮನೂ ಇದ್ದ. ನಾನು ಅವ್ರಿಬ್ಬರ ಕಡೆಯಿಂದ ಇಸ್ಕೊಳಕ್ ಹೋಗ್ಬೇಡ ಅಂತ ಹೇಳಿದೆ. ನನ್ನ ತಾಯಿ ಕಡೆಯಿಂದ ನನ್ನ ಆರ್ಡರ್ ಕಾಪಿ ರಿಸೀವ್ ಮಾಡಿ. That's the best moment in my life.
ಯಾಕಂತಂದ್ರೆ ನಮ್ಮ ತಾಯಿ ಅವಾಗ ಕಣ್ಣಲ್ಲಿ ಹಾಕಿಬಿಟ್ರು, ಅದ್ರ ಹತ್ಬಿಟ್ರು ಅವ್ರು. ನನ್ನ ಮಗ ಏನೋ ಒಂದು ಮಾಡಿದ, ಸಾಧನೆ ಮಾಡಿದ. ಅವ್ರಿಗೆಲ್ಲ ಗೊತ್ತಿಲ್ಲ, KAS ಅಂದ್ರೆ ಗೊತ್ತಿಲ್ಲ, IAS ಅಂದ್ರೆ ಗೊತ್ತಿಲ್ಲ, ಅವರು ಎಲ್ಲ ಓದಿಲ್ಲ, ಅವರೆಲ್ಲ ಓದಿಲ್ಲ. ಅವ್ರನ್ನ ಸಹಿತ ನಮ್ಮನ್ನ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ರು. ಹಂಗೆ ನೀವು ನಿಮ್ಮ ತಾಯಂದ್ರನ್ನ ಹೆಮ್ಮೆ ಪಡುವ ಹಾಗೆ ಮಾಡಿ. ನನಗೊಬ್ಬ ಸಣ್ಣ ಮಗಳದವಳ, ಅವಳು ಅಲ್ಲೇ ಕನ್ನಡ ಶಾಲೆಗೆ ಹೋಗ್ತಾಳು. ಇಲ್ಲಿ ನನ್ನ ತಾಯಿ ಕಡೆ ನಮ್ಮೂರಲ್ಲಿ ಹುಬ್ಳಿಯಲ್ಲೇ ಅದಾಳ. ಈಗ ಎರಡನೇ ಸ್ಟಾರ್ಟಿಂಗ್ ಇದು ಅಂಗನವಾಡಿ ಮತ್ತು ಬಾಲವಾಡಿ ಅಥವಾ ಒಂದನೇ ಎರಡನೇ ಹೋಗುವ ಸಂದರ್ಭದಲ್ಲಿ ಬಿಫೋರ್ KAS officer ಆಗೋಕ್ಕಿಂತ ಮುಂಚಿತವಾಗಿ ನಮ್ಮಪ್ಪ ಪ್ರಿನ್ಸಿಪಲ್ ಅದನ್ನಂತ ಹೇಳ್ತಿದ್ರು. ಈಗ ಹೋಗ್ಬೇಕಾದ್ರೆ ತನ್ನ ಎಲ್ಲಾ ಫ್ರೆಂಡ್ಸ್ಗಳಿಗೆ ನಮ್ಮಪ್ಪ ತಹಶೀಲ್ದಾರ್ ಅಂತ ಹೇಳ್ಕೊತೀನಿ ಹೋಗ್ತಾಳೆ. ಸಿ, ನೀವು ಒಬ್ಬರು ಒಂದು ಹಂತಕ್ಕೆ ಹೋಗಿ ನಿಂತಿಲ್ಲ ಅಂದ್ರೆ ಎಷ್ಟೋ ಜನರ ಹೃದಯದಲ್ಲಿ ಧೈರ್ಯವನ್ನು ತುಂಬಬಹುದು. ಹೇಳೋದು ಅರ್ಥ ಆಗತ್ತೆ. ಎಷ್ಟೋ ಜನರ ಹೃದಯದಲ್ಲಿ ಧೈರ್ಯ. ನೀವೆಲ್ಲ ಏನ್ ನೀವು ಏನೋ ಮ್ಯಾಜಿಕ್ ಮಾಡುವಂಥದ್ದು ಏನೂ ಇಲ್ಲ. ನೀವು ಮಾಡುವಂತಹ ಕೆಲಸವನ್ನ ಶ್ರದ್ಧಾನಿಷ್ಠೆಯಿಂದ ಮಾಡಿ ಅಷ್ಟೇ. ನೀವು ಮಾಡುವಂತ ಕೆಲಸವನ್ನ ಶ್ರದ್ಧಾನಿಷ್ಠೆಯಿಂದ ಮಾಡೋದು. ಹೋಗಿ ನೋಡಿ, ಒಂದ್ ತಿಳ್ಕೊಳ್ರಿ, ಈ ಜಗತ್ತಿನಲ್ಲಿ ಯಾವುದು ಸುಲಭವಲ್ಲ. ಈ ಜಗತ್ತಿನಲ್ಲಿ ಯಾವುದು ಸುಲಭವಲ್ಲ. ಒಂದು ಸಣ್ಣ ಸಕ್ಸಸ್ಗೆ ಎವ್ರಿ ಅಂದ್ರೆ ಪ್ರತಿ ಒಂದು ಸಣ್ಣ ಸಕ್ಸಸ್ ಯಶಸ್ಸು ಸಹಿತ ದೊಡ್ಡ ಹಾರ್ಡ್ ವರ್ಕ್ ಅನ್ನ ಎಕ್ಸೆಪ್ಟ್ ಮಾಡೋದಾಗಿದೆ. ಒಂದು ಸಣ್ಣ ಸಕ್ಸಸ್ ಗಳಿಸ್ಬೇಕಂತ ಏನ್ ಮಾಡ್ಬೇಕಾಗಿದೆ? ಈಗ ಹಾರ್ಡ್ ವರ್ಕ್ ದೊಡ್ಡದು ಮಾಡ್ಬೇಕಾಗಿದೆ. ಅಂತ ಜಗತ್ತಿನಲ್ಲಿ ನಾವು ನೀವೆಲ್ಲರೂ ಇದ್ದೀವಿ. ಸೊ ಅದಕ್ಕೋಸ್ಕರ ಹಾರ್ಡ್ ವರ್ಕ್ ಮಾಡಿ. ಎಲ್ಲಿ ಬಂತು ಈಗ ಹುಲಿ ಬೇಟೆಯಾಡೋದು? Small and oh okay, active, highly active and high speed. See ಆ ಹುಲಿ ಬೆನ್ನತ್ತಿ ಏನ್ ಮಾಡತ್ತ? ಅದೇ ಜಿಂಕೆ ಯಾವ್ದನ್ನ ಚಾಯ್ಸ್ ಮಾಡಿರತ್ತಲ್ಲ, ಯಾವ್ದ್ರ ಮೇಲೆ ಫೋಕಸ್ ಮಾಡಿರತ್ತಲ್ಲ, ಯಾವ ಜಿಂಕೆಗೆ ಸ್ಟ್ರಾಟಜಿ ಮಾಡಿರತ್ತಲ್ಲ, ಅದನ್ನೇ ಬೆನ್ನತ್ತತ್ತ. ಅದು ಎಷ್ಟಾ ದೂರ ಹೋಗ್ಲಿ ಅದನ್ನೇ ಬೆನ್ನತ್ತತ್ತ. ಬಾಜು ಯಾವ್ದಾದ್ರು ಇಲ್ಲೇ ಸಿಕ್ಕಿದ್ರೆ ಹಿಡಿತೀನಿ ಅಂತ ತಿನ್ನಂಗಿಲ್ಲ. ಆ ಜಿಂಕೆಯನ್ನ ಬೆನ್ನತ್ತ ಸಿಕ್ತು ಅಂತಂದ್ರೆ ಅದು ಓಡಿ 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 ಮೈಯೆಲ್ಲ ಬಿಸಿಯಾಗಿರ್ತದ. ಎದ್ರದ್ದು? ಆ ಜಿಂಕೆ ಮೈಯೆಲ್ಲ ಬಿಸಿಯಾಗಿ ರಕ್ತ ಎಲ್ಲ ಬಿಸಿಯಾಗಿರುತ್ತೆ. ಹಿಡಿದ ತಕ್ಷಣ ಫಸ್ಟ್ ಆ ಬಿಸಿಯಾದಂತ ರಕ್ತವನ್ನ ಇರುತ್ತೆ. Starts enjoy. ಎಷ್ಟೋ ಸಾರಿ, ಕೆಲವೊಂದು ಸಾರಿ ಜಿಂಕೆ ಸಿಗದೇನೆ ಇರ್ಬೋದು, ಜಿಂಕೆ ಸಿಗದೇನೆ ಇರ್ಬೋದು, ಸಿಗುದು ಇಲ್ಲ ಒಂದೊಂದ್ಸಲ. ಆ ಟೈಮಲ್ಲಿ ಅದು ಹುಲ್ಲು ತಿನ್ನಲ್ಲ. ಅದೇನ್ ಮಾಡಲ್ಲ? ಹುಲ್ಲು ತಿನ್ನಲ್ಲ. ಅದೇನ್ ಮಾಡತ್ತ ವಾಪಸ್ಸು? ರೀಟ್ರೈ. ಏನ್ ಮಾಡಂತ ಹೇಳ್ತಾ? ರೀಟ್ರೈ. ಮತ್ತೆ ಸಾಯಂಕಾಲ ಇಲ್ಲ ನಾಳೆ ಮತ್ತೆ ಹೋಗತ್ತ, ಮತ್ತೆ ಏನು ಕುತ್ಕೊಳತ್ತ, ಮತ್ತೆ ಫೋಕಸ್ ಮಾಡತ್ತ, ಚಾಯ್ಸ್ ಮಾಡತ್ತ, ಪ್ರಿಪೇರ್ಡ್ನೆಸ್ ಮಾಡತ್ತ, ಆ ಸ್ಟ್ರಾಟಜಿ ಮಾಡತ್ತ. ಅದೇನ್ ಮಾಡತ್ತ? ಜಿಂಕೆಯನ್ನ ಹಿಡಿಯುತ್ತೆ. ಹಂಗೆ ನೀವು ಏನ್ ಮಾಡ್ಬೇಕು? ಈ 7-8 ಸ್ಟೆಪ್ಗಳನ್ನ ಈ KAS preparation ಅಲ್ಲಿ ಇನ್ವಾಲ್ವ್ ಮಾಡ್ಕೋಬೇಕು, ಇಂಪ್ಲಿಮೆಂಟ್ ಮಾಡ್ಕೋಬೇಕು.
ಮಾಡ್ಕೊಳ್ಳೇಬೇಕು. ಯಾಕಂತಂದ್ರೆ training is important and discipline is important. Training and discipline. ನೀವು ಟ್ರೈನಿಂಗ್ ತೊಗೊಳ್ತಾ ಇದ್ದೀರಿ, ಅದೇ ತರ ಡಿಸಿಪ್ಲಿನ್ ಲೈಫ್ ಲೀಡ್ ಮಾಡ್ಬೇಕು ನೀವು. ಹೆಂಗ್ ಡಿಸಿಪ್ಲಿನ್ ಲೈಫ್ ಅಂತಂದ್ರೆ, ಏನ್ ಡಿಸಿಪ್ಲಿನ್ ಅಂತಂದ್ರೆ ಮುಂಜಾನೆ ಎದ್ದ ತಕ್ಷಣ ಸೂಟು ಬೂಟು ಹಾಕೊಂಡು ಅಥವಾ ಐರನ್ ಮಾಡಿ ಬಟ್ಟೆ ಎಲ್ಲ ಹಾಕೊಂಡು ಹೇರ್ ಕೊಂಡು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಈ ತರ ಸ್ಮಾರ್ಟ್ ಆಗಿ ಬಂದು ನಿಲ್ಲೋದಲ್ಲ. That is C, ಯಾಕೆ ಮಾತು ಹೇಳ್ತೇನೆ, ನಾವು ಎರಡು ಟಿ ಶರ್ಟ್ ಇತ್ತು ನಾವು ಓದ್ಬೇಕಾದ್ರೆ. ಎಷ್ಟು ಟಿ ಶರ್ಟ್? ಬರೀ ಎರಡು ಟಿ ಶರ್ಟ್. ಆ ಎರಡು ಟಿ ಶರ್ಟ್ ಅನ್ನ ನೀಟಾಗಿ ಹಾಕೊಂಡು ಒಂದಿನ ಆದ್ರೂ ಒಂದಿನ ಇದು, ಒಂದಿನ ಆದ್ರೂ ಒಂದಿನ ಹಿಂಗೆ ಹಾಕೋತಿದ್ವಿ ಇದೆ. ಬಟ್ ಡಿಸಿಪ್ಲಿನ್ ಅಂತಂದ್ರೆ ಮಾರ್ನಿಂಗ್ 6:30, 7 o'clock ಏಳೋದು. ಅಂದ್ರೆ ಒಬ್ರು ನೈಟ್ ಓದ್ತಿರ್ತಾರೆ, ಒಬ್ರು ಮಾರ್ನಿಂಗ್ ಹೇಳ್ತಾರೆ. ನಾನು ಯೂಶಲಿ ನೈಟ್ ಅನ್ನ ನಾನು ಸ್ಟ್ರೆಚ್ ಮಾಡ್ಕೊಂಡು ಮಾರ್ನಿಂಗ್ 6:30 7 ಗಂಟೆಗೆ ಎದ್ದು ಸ್ವಲ್ಪ ಎಕ್ಸರ್ಸೈಸ್ ಮಾಡಿ, ಯೋಗ ಮಾಡಿ. ಯಾಕಂದ್ರೆ exercise, yoga compulsory for you. ಇಲ್ಲ ಅಂದ್ರೆ ಸ್ಟ್ರೆಸ್ ಬಿಲ್ಡ್ ಆಗಲ್ಲ. ಸ್ಟ್ರೆಸ್ ಏನಾಗತ್ತಾ? ಬಿಲ್ಡ್ ಆಗುತ್ತೆ. ಸೊ ಸ್ಟ್ರೆಸ್ ಜಾಸ್ತಿ ಆದಾಗ ಡೈವರ್ಷನ್ ಅಂದ್ರೆ ಡೈವರ್ಟ್ ಆಗತ್ತೆ, ಫೋಕಸ್ ಇರಲ್ಲ, ಅಟೆನ್ಷನ್ ಇರಲ್ಲ, ಕಾನ್ಸಂಟ್ರೇಷನ್ ಇರಲ್ಲ ಬ್ರೈನ್. ಸೊ ಕಂಪಲ್ಸರಿ ಆಗಿ ಏನ್ ಮಾಡ್ರಿ, exercise, small exercises, light exercise ಮಾಡಿ. ಫುಡ್ ಅಂತೂ ಕರೆಕ್ಟ್ ಆಗಿ ತೊಗೊಳ್ಬೇಕು. ಕರೆಕ್ಟ್ ಆಗಿ ಅಂತಂದ್ರೆ ಸೊ ಹೊರಗಡೆ ನಾನೆಲ್ಲ ಹೆಂಗ್ ಮಾಡ್ತಿದ್ದೆ, ನಮಗೆ ಸಾಂಬಾರ್ ಆಗ್ಲಿ ಬಾಜಿ ಆಗ್ಲಿ ಏನು ಮಾಡ್ಕೊಳಕ್ ಆಗ್ತಿದ್ದಿಲ್ಲ ಆ ಟೈಮಲ್ಲಿ. ಅದೊಂದು ಹೇಳ್ಬಿಡ್ತೀನಿ. ಆಕ್ಚುಲಿ ಎಷ್ಟೋ ಜನ ಇಲ್ಲೇ ರೂಮಲ್ಲಿ ಅಡಿಗೆ ಮಾಡ್ಕೊಂಡು ಊಟ ಮಾಡ್ತಿರ್ತೀರಿ, ಹಂಗೆಲ್ಲ ಮಾಡ್ಕೊಂಡ್ ಆಗ್ತದೆ. ಸಾಂಬಾರ್ಗೆ ಏನ್ ಹಾಕೋದು ಅದನ್ನು ತಗೊಳ್ಳೋದು, ಬಾಜಿ ಏನ್ ಮಾಡ್ಕೊಳ್ಳೋದು ಅದನ್ನು ತಗೊಳ್ಳೋದು, ಎಲ್ಲವನ್ನು ಸೇರಿ ಒಂದೇ ಕುಕ್ಕರ್ ಅಲ್ಲಿ 3 ವಿಸಿಲ್ ಹಾಕ್ಸ್ಬಿಡೋದು. ಸಿ, this is what ನಮ್ ಲೈಫ್ ಸ್ಟೈಲ್ ಆ ಟೈಮಲ್ಲಿ. ಯಾಕಂತಂದ್ರೆ ಆ ಟೈಮ್ ಇರ್ತಿದ್ದಿಲ್ಲ. ಸಾಂಬಾರ್ ಮಾಡಿ ಅನ್ನ ಮಾಡಿ ಹಿಂದಿಂದ ಸಾಂಬಾರು ರೊಟ್ಟಿ ತಿಂದು ರಾತ್ರಿ ನೆಕ್ಸ್ಟ್ ಏನು ಅನ್ನ ಸಾಂಬಾರ್ ಹಾಕೊಂಡ್ ತಿನ್ನಕ್ ಟೈಮ್ ಇರ್ತಿದ್ದಿಲ್ಲ, ಅಷ್ಟು ನಮ್ಗೆ ಇದನ್ನು ಇರ್ತಿದ್ದಿಲ್ಲ. ಸೊ ಎಲ್ಲಾನು ಮಿಕ್ಸ್ಡ್ ಬಾಜಿ ಮಾಡ್ಕೊಂಡ್ ತಿಂದು ಹೆಲ್ದಿ ಆಗಿರ್ತಿದ್ವಿ. That is best. ಹೊರಗಡೆ ಯಾಕಂದ್ರೆ ಅಷ್ಟು ಕೆಪಾಸಿಟಿ ಇದ್ದಿದ್ದಿಲ್ಲ, ಅಮೌಂಟ್ ಕೊಟ್ಟು ಊಟ ಮಾಡಿ ನಮಗೆ ಫುಲ್ ಕೆಪಾಸಿಟಿ ಇದ್ದಿದ್ದಿಲ್ಲ. ಆನಂತರ ಲೈಬ್ರರಿ ಅಡಿಕ್ಷನ್ ಇರ್ಬೇಕು. ಅಂದ್ರೆ ಏನ್ ಅಡಿಕ್ಷನ್ ಇರ್ಬೇಕು? Library addiction. Addiction ಅಂದ ತಕ್ಷಣ ನೆನಪಾಯ್ತು, be careful about bad habits. Be careful about bad habits. Bad habits ಅಂದ್ರೆ ಸ್ಮೋಕಿಂಗ್, ಡ್ರಿಂಕಿಂಗ್ ಅಷ್ಟೇ ಅಲ್ಲ. ನೀವು ಓದ್ದೇ ಇದ್ದು ಇಲ್ಲೇ ಇದ್ರಂದ್ರೆ, ನೀವು ಓದ್ಲಾರ್ದೆ Dharwad ದಾಗ ಇದ್ರು ಅದು ಒಂದು ಬ್ಯಾಡ್ ಹ್ಯಾಬಿಟ್. ಸಾಹೇಬ್ರು ಹೇಳಿದ್ರೆ, ರವಿ ಅಣ್ಣನೇ ಹೇಳಿದ್ರೆ ಒಂದು ಯಾವುದೋ ಕ್ಲಾಸಲ್ಲಿ, ಒಂದು ಲೆಕ್ಚರ್ ಅಲ್ಲಿ, ನೀವು ಮಾರ್ನಿಂಗ್ ಮತ್ತೆ ಈವ್ನಿಂಗ್ ಜಲ್ದಿ ಮಲ್ಕೊಂಡು ಮಾರ್ನಿಂಗ್ ಜಲ್ದಿ ಅಂದ್ರೆ ಲೇಟ್ ಆಗಿ ಏಳೋದು ಅಂದ್ರೆ ಜಾಸ್ತಿ ನಿದ್ದೆ ಮಾಡೋದು ಒಂದು ಬ್ಯಾಡ್ ಹ್ಯಾಬಿಟ್. ಫೋಕಸ್ ಆಗಿ ಓದ್ಲಿಲ್ಲ ಅಂತಂದ್ರೆ ಅದೊಂದು ಬ್ಯಾಡ್ ಹ್ಯಾಬಿಟ್. ನೀವು ಕರೆಕ್ಟ್ ಆಗಿ ನೋಟ್ಸ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದೊಂದು ಬ್ಯಾಡ್ ಹ್ಯಾಬಿಟ್. ಕ್ಲಾಸ್ ಅಲ್ಲಿ ಕೇಳಿ ಒಂದ್ಸರಿ ಕೇಳಿ ಮತ್ತೆ ರೂಮಲ್ಲಿ ಹೋಗಿ ಒಂದ್ಸರಿ ಓದಿ ಮತ್ತೆ ಅದನ್ನೊಂದು 2-3 ಸರಿ ಓದೋದು ಅಂದ್ರೆ ಅಟೆಂಟಿವ್ ಇಲ್ಲ ಅಂದ್ರೆ ಅದೊಂದು ಬ್ಯಾಡ್ ಹ್ಯಾಬಿಟ್. ಸಿ, ಈ ಬ್ಯಾಡ್ ಹ್ಯಾಬಿಟ್ಗಳನ್ನ ತೆಗೆದಬೇಕು, ಬ್ಯಾಡ್ ಹ್ಯಾಬಿಟ್ಗಳನ್ನ ತೆಗೆದಬೇಕು. ಕ್ಲಾಸಲ್ಲೇ, ಕ್ಲಾಸ್ ಮಾಡೋ ಟೈಮಲ್ಲೇ ಫುಲ್ ಫೋಕಸ್ಡ್ ಆಗಿ ಕೇಳಬೇಕು ಕ್ಲಾಸ್, ಯಾವುದೇ ಕಾರಣಕ್ಕೂ ಡೈವರ್ಟ್ ಮಾಡಲ್ಲ. ಮತ್ತು ಯಾವಾಗಲೂ ಒಂದು ಪೆನ್ ಪೇಪರ್, ಒಂದು ಬುಕ್, ಪೆನ್ ಪೇಪರ್ ಅಂತಂದ್ರೆ ಪೆನ್ ಅಂಡ್ ಪೇಪರ್ ನಿಮ್ ಜೊತೆ ಇರಬೇಕು. ಯಾರು ಏನೇ ಹೇಳಿ ಬರ್ಕೋತಾರೆ. ಯಾಕಂದ್ರೆ so see, hand and mind coordination ಆಗುತ್ತೆ ಹೇಳೋ. ಮೇನ್ಸ್ ಮ್ಯಾಕ್ಸಿಮಮ್ ಜನ ಫೇಲ್ ಆಗ್ತಾರೆ, ಎಷ್ಟೋ ನಾಲೆಜ್ ಇದ್ದವರು ಫೇಲ್ ಆಗ್ತಾರೆ. ನಾವು 4 ಜನ ಓದ್ತಾ ಇದೀವಿ, 3-4 ಜನ ಇದ್ವಿ ಓದ್ಬೇಕಾದ್ರೆ ಎಷ್ಟೋ ಜನ ಆಗ್ಲಿಲ್ಲ ನಮ್ಮ ಜೊತೆಗೆ ಓದ್ಬೇಕಾದ್ರೆ. The only fault is the coordination between hand and mind. ತಲೆಯಲ್ಲಿ ಸಿಕ್ಕಾಪಟ್ಟೆ ಕಂಟೆಂಟ್ ಇರುತ್ತೆ, ತಲೆಯಲ್ಲಿ ಸಿಕ್ಕಾಪಟ್ಟೆ ಕಂಟೆಂಟ್ ಇರುತ್ತೆ. ಆ ಕಂಟೆಂಟ್ ಮೇನ್ಸ್ ಟೈಮ್ ಅಲ್ಲಿ ಸರಿಯಾದ ಸಮಯದಲ್ಲಿ ಹೊರಗೆ ಬರಲಿಲ್ಲ ಅಂತಂದ್ರೆ ಹ್ಯಾಂಡ್ ಅಂಡ್ ಕೋಆರ್ಡಿನೇಷನ್ ಕಂಪಲ್ಷನ್ ಆಗಿಲ್ಲ ಅಂತ ಅರ್ಥ, ಅಂದ್ರೆ ಕಂಟೆಂಟ್ ಬರೆಯಕ್ಕಾಗಲ್ಲ ಅಂತ ಅರ್ಥ. ಸೊ ಅದಕ್ಕೋಸ್ಕರ ಇಂಥ ಒಂದು ಲೆಕ್ಚರ್ ಇರ್ಲಿ ಅಥವಾ ಯಾವುದೇ ಒಂದು ಕ್ಲಾಸ್ ಅಲ್ಲಿ ಇರ್ಲಿ, ಸರ್ ಏನ್ ಹೇಳ್ತಿರ್ತಾರಲ್ಲ ಎಲ್ಲವನ್ನು ಬರ್ಕೋತಾ ಹೋಗ್ತಾ ಇರ್ಬೇಕು. ನಾನ್ ಹೆಂಗ್ ಮಾಡ್ತಿದ್ದೆ ನೋಟ್ಸು, ಕಂಟೆಂಟ್ ಒಂದ್ ಕಡೆ ಅಲ್ಲೇ ಸೈಡ್ ಅಲ್ಲಿ, ಇವನ್ ನಮ್ ಸರ್ ನನಗೆ ಕಲಿಸುವಂತ ಗುರುಗಳು ಅಥವಾ ಟೀಚರ್ ಯಾರೇ ಇದ್ರು ಸಹಿತ ಒಂದೇನೋ ಬುದ್ಧಿ ಮಾತು ಹೇಳಿದ್ರು ಸಹಿತ ಸೈಡ್ ಸ್ಟಾರ್ ಮಾರ್ಕ್ ಹಾಕಿ ಅದನ್ನ ಅಲ್ಲೇ ಬರ್ತಿದ್ದೆ. ಈಗ ಹಂಗೆ ಇದೆ, ಟ್ರೈನಿಂಗ್ ಅಲ್ಲಿ ಹಂಗೆ ಇದೆ. ಒಂದ್ಸರಿ ನೀವು ಏನಾದ್ರು ಈ ತರ ಆಫೀಸರ್ಸ್ ಎಲ್ಲ ಆದ್ರಂದ್ರೆ ಒಂಥರ ನಾನು ಅನ್ಸ್ಮಟ್ಟಿಗೆ ರಾಯಲ್ ಲೈಫ್ ಅಂತ ಅನ್ಕೊಂಡಿವಿ. ನಮ್ದು ಈ ತಹಸೀಲ್ದಾರ್ ಸಣ್ಣ ಪೋಸ್ಟ್ ಅದ, ಆದ್ರೂ ಸಹಿತ ರಾಯಲ್ ಲೈಫ್ ಅದ.